ಸ್ವಲ್ಪ ಟೈಮ್ ಕೊಡಿ ಸರ್.
ನೋಡ್ರಪ್ಪ, ಈ ಆಂಟಿ ಮನೆಯವರು ಈ ಆಂಟಿ ಟ್ಯಾಲೆಂಟ್ನ ಮನೇಲೆ ತುಳ್ಳಾಕ್ಬಿಟ್ಟಿದ್ರು. ಹೆಂಗೋ ಬೆಳಕಿಗೆ ಬಂದವ್ರೆ. ಒಂದೇ ಒಂದು ಚಾನ್ಸು DK ಶೋನಲ್ಲಿ ದಯವಿಟ್ಟು ಹಿಂಗಾನ ಮಾಡಿ ಶೇರ್ ಮಾಡಿ ಚಾನ್ಸ್ ಕೊಟ್ಬಿಟ್ರಪ್ಪ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಆ ಆಂಟಿ ನೋಡಿ, ಈ ಆಂಟಿ ಹೊಟ್ಟೆ ಕಿಚ್ಬಿಟ್ಟು ನೀನೇನೆ ಕುಣಿಯೋದು, ನಾನು ಜಿಗಿ ತಿನ್ನೋರೆ ಜಿಂಕೆ ಮರಿತರ. ಇದನ್ನ ನೋಡಿದ್ದ ಆಂಟಿ ಗಂಡ ಕನ್ನಡದ ಕಂದ ನಾಗೇಶ ಲಾಂಗ್ ಹಿಡ್ಕೊ ಬಂದ.
ನಮ್ಮ ನಿನ್ನಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ.
ಅದನ್ನ ನೋಡಿದ ಆಂಟಿ ಹಳೆ ಎಕ್ಸ್ ಅಂಕಲ್ಗೆ ಒಂದು ಧಮಕಿ ಆಕೆ ಬುಟ್ಟ.
ಹೇ ಕಂಡು ನಾಲ್ಕು ಜನ ಬಂದ್ರೆ 40 ಜನ ಬರ್ತಾರೆ, 40 ಜನ ಬಂದ್ರೆ 400 ಜನ ಬರ್ತಾರೆ. ಸಿಗುತ್ತಲ್ಲ ತಮ್ಮಿಂದ ಬಾ ಲೌಡೆ ಖೇ ಬಾ ಏ ಚುತ್ಯ ಏ ನೀ ನಯನ್.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇದನ್ನೆಲ್ಲ ನೋಡಿದ ಅಕ್ಕ ಇದು ಕಂದ್ರ ಟ್ಯಾಲೆಂಟು ಅಂತ ತೋರ್ಸೇ ಬಿಟ್ಲು.
ನೀಲಿ ಬಾನಲ್ಲಿ ತೇಲೋ ಮೋಡ ನಾನೀಗ, ಗಾಳಿ ಮಾತನ್ನು ಯಾಕೆ ಕೇಳಬೇಕೀಗ?
ಅರ್ಥ ಆಯ್ತು ಅನ್ಸುತ್ತೆ.
ಇವೆಲ್ಲವನ್ನು ನೋಡಿದ ಯುವಕ ತಾಳಲಾರದೆ,
ನಿನ್ನ ಕುಂಡ ಮೀಟರ್ ತಂದ್ರ ಲೈಕ್ ಕೊಡ್ರಲ್ಲ ಕೊಡ್ರಲ್ಲ.
ಇತ್ತ ಈ ಆಂಟಿ ತಮ್ಮ ಗಂಡನ ಜ್ಯೂಸ್ಗೋಸ್ಕರ ಬಾರ್ ಮುಂದೆನೇ ರೀಲ್ಸ್ ಮಾಡಿ ತಮ್ಮ ಟ್ಯಾಲೆಂಟ್ ಅನ್ನು ತೋರಿಸಿದರು.
ಏಳು ಇಲ್ದಿರ ಊರಿನ.
ಯಾರ ಹತ್ರ ಆದ್ರೂ ಇಟ್ಕೋ, ಅವಳ ಹತ್ರ ಇಟ್ಕೋಬೇಡ.
ಅದನ್ನು ನೋಡಿದ ಗಂಡನಿಗೆ ಮೇಲಕ್ಕೇರಿತು ಪಿತ್ತ.
ಇತ್ತ ಕೆಪಿಗೀರ್ತಿ ಉದ್ದವಾದಳು, ಆದರೆ ದಪ್ಪ ಆಗುವುದನ್ನೇ ಮರೆತು ಹೋದಳು.
ಯಾರವ್ವ ಇವಳು ಚಲುವೆ ಚಲುವೆ ನನ್ನ
Emotional damage.
ಅಣ್ಣ ಬೆಳಿಗ್ಗೆ ಕೆರೆ ಕಡೆ ಸಲೀಸಾಗಿ ಹೋಗಲಾಗಲಿಲ್ಲ ಎಂದು ಈ ಯೋಗಾಸನಗಳನ್ನು ಮಾಡತೊಡಗಿದನು.
100% ತಪ್ಪು ನಿಮ್ದೆ.
ಸಲೀಸಾಗಿ ಹೋಗಿದ್ದೆ ತರ ಖುಷಿಗೆ ತಾಳಲಾರದೆ ಒಂದು ಹಾಡನ್ನು ಶುರು ಮಾಡಿದನು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದಂತೆ ನೀನೆ ನೀನು, ನೂತನಳಾದಂತೆ ನಾನೇ ನಾನು, ನೀ ಬಂದ ಮೇಲೆ ಬಾಕಿ ಮಾತೇನು. ಆ.
ಇವರೆಲ್ಲ ಟ್ಯಾಲೆಂಟ್ ನೋಡಿದ ಮೇಲೆ ನನ್ನ ಟ್ಯಾಲೆಂಟ್ ನೋಡ್ರು ಎಂದು ಒಂದು ಚಿಕ್ಕ ಹುಡುಗಿ ಜೊತೆ ಒಳ್ಳೆ ಸ್ಟೆಪ್ ಹಾಕಿದ್ದ ಅಣ್ಣ.
Feelings, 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 feelings,
ಅಣ್ಣ, ನನ್ ಕೈಲಿ ಆಗ್ತಾ ಇಲ್ಲ. ಈ ಯೂಟ್ಯೂಬ್ ಸಾವಸರೇ ಸಾಕು. ಬಡ್ಡಿ ಹೆಗ್ಗಳು ಯಾವ ಸಬ್ಸ್ಕ್ರೈಬೇ ಮಾಡಲ್ಲ ಅಂತವೆ.
ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತೆ.
ಹುಡ್ಗಿರ್ ಜೊತೆ ಆಡೋದೆಲ್ಲ ಕಂಡ್ರು ಟ್ಯಾಲೆಂಟು ತಪ್ಪು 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 ತಪ್ಪು. ಅಮ್ಮ ಅಮ್ಮ ನೋಡ್ರು.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಇದು ನನ್ ಮಕ್ಕಳನ್ನ. ಹೌದು.
ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಸಬರ್ ಕವರ್ ಮಾಡಿಬಿಡ್ರಿ.